TEJ PRABHU NEWSಗೆ ಸ್ವಾಗತ. ಸ್ವರ ಸಾಧನಾ ಸಂಗೀತ ಪಾಠಶಾಲೆ ವತಿಯಿಂದ ಬೇಸಿಗೆ ಶಿಬಿರ ಪ್ರಾರಂಭೋತ್ಸವ ಮಾಡಲಾಯಿತು. ಮೊದಲಿಗೆ ಫೋಟೋ ಪೂಜೆ ಸಲ್ಲಿಸಿ, ಪ್ರಾರ್ಥನಾ ಗೀತೆ ಹಾಡಿ ಸಂಗೀತ ಬೇಸಿಗೆ ಶಿಬಿರಕ್ಕೆ ಚಾಲನೆ ನೀಡಲಾಯಿತು. ಸಂಗೀತ ತಜ್ಞರು, ಪ್ರಸಿದ್ಧ ಸಂಗೀತ ಶಿಕ್ಷಕಿ ಸೌ ಲೀನಾ ದೊಡ್ಮನಿ ಮೇಡಮ್ ಇವರು ಸ್ವರ ಸಾಧನಾ ಸಂಗೀತ ಪಾಠಶಾಲೆ ವತಿಯಿಂದ ಈ ಬೇಸಿಗೆ ಶಿಬಿರದಲ್ಲಿ ವಿವಿಧ ಸಂಗೀತ ಜೊತೆ ವಿವಿಧ ಹಾಡುಗಳೊಂದಿಗೆ ವಾದ್ಯಗಳನ್ನು ನುಡಿಸುವುದನ್ನು ಕಲಿಸಲಿದ್ದಾರೆ. ಬನ್ನಿ, ಸ್ವರ ಸಾಧನಾ ಸಂಗೀತ ಪಾಠಶಾಲೆ ಬೇಸಿಗೆ ಶಿಬಿರದಲ್ಲಿ ಪಾಲ್ಗೊಳ್ಳಿ. ಈ ಶಿಬಿರವು ಸಂಕೇಶ್ವರ ಪಟ್ಟಣದ ಹುಡ್ಕೋ ಕಾಲೋನಿ ಸಮುದಾಯ ಭವನದಲ್ಲಿ ನಡೆಯಲಿದೆ. ಸ್ವರ ಸಾಧನಾ ಸಂಗೀತ ಪಾಠಶಾಲೆಯ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಪ್ರವೇಶ ಪಡೆದ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಮತ್ತು ಪಾಲಕರು ಈ ಪ್ರಾರಂಭೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ಬನ್ನಿ, ಸ್ವರ ಸಾಧನಾ ಸಂಗೀತ ಪಾಠಶಾಲೆಯ ಬೇಸಿಗೆ ಶಿಬಿರದಲ್ಲಿ ಪ್ರವೇಶ ಪಡೆದು ಪಾಲ್ಗೊಳ್ಳಿರಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ nine seven four three five two nine six double nine. ಇಂದೇ ಸಂಪರ್ಕಿಸಿ. TEJ PRABHU NEWS, Sankeshwar.
ಈ ಸಂಜೆಯಲ್ಲಿ ಒಂದು ಶುಭವಾದ ಸಂಗೀತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಸ್ವರಸಾಧನಾ ಸಂಗೀತ ಪಾಠಶಾಲೆ. ಇವತ್ತು ನಮ್ಮ ಸ್ವರಸಾಧನಾ ಸಂಗೀತ ಪಾಠಶಾಲೆಯ ವತಿಯಿಂದ ಬೇಸಿಗೆ ಶಿಬಿರವನ್ನ ಮಕ್ಕಳಿಗೆ ನಾನು ಆಯೋಜನೆ ಮಾಡಿದ್ದೇನೆ. ಇದು ಒಂದು ತಿಂಗಳವರೆಗೆ ನಡೀತಾ ಇತ್ತು, ಆ, ಏಪ್ರಿಲ್ ಹದಿನೈದರಿಂದ ಮೇ ಹದಿನೈದರವರೆಗೆ. ಮತ್ತೆ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಇದನ್ನು ಫ್ರೀಯಾಗಿ, ಉಚಿತವಾಗಿ ನಾನು ಕೊಡ್ತಾ ಇದ್ದೀನಿ. ಇದರ ಉದ್ದೇಶ ಏನಂದ್ರೆ, ಮುಂದೆ ಬರುವಂತಹ ಸಂಗೀತ ಸ್ಪರ್ಧೆಗಳಲ್ಲಿ ಗ- ಸರ್ಕಾರಿ ಶಾಲೆಯ ಮಕ್ಕಳು ಕೂಡ ಭಾಗವಹಿಸಲಿ ಅಂತ. ಆಮೇಲೆ ಈಗಾಗಲೇ ಅಡ್ಮಿಷನ್ ತೆಗೆದುಕೊಂಡಿರುವಂತಹ ವಿದ್ಯಾರ್ಥಿಗಳಿಗೆ ಇವತ್ತಿಂದ ಆರಂಭ. ಇನ್ನೂ ಅಡ್ಮಿಷನ್ ತೆಗೆದುಕೊಳ್ಳೋದಿದ್ರೆ ಇನ್ನೂ ಏಳು ದಿನಗಳವರೆಗೆ ಆ, ಸಮಯ ಇರುತ್ತದೆ. ಬೇಕಾದವರು ಬಂದು ರಿಜಿಸ್ಟರ್ ಆಗ್ಬೋದು. ತಮ್ಮ ಪರಿಸ್ಥಿತಿ ಗಂಭೀರವಿದ್ದರೂ ಕೂ- ಕೂಡ ಅದನ್ನು ನಾವು ಗಣನೆಗೆ ತೆಗೆದುಕೊಂಡು ನಮ್ಮ ಸ್ವರ ಸಾಧನಾ ಮಹಿಳಾ ತಂಡದ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಮಕ್ಕಳಲ್ಲಿರುವಂತಹ ಸಂಗೀತ ಪ್ರತಿಭೆಯನ್ನ ಹೊರಗೆಳೆಯಲು, ಅವರ ಸಮಯ ಪ್ರಜ್ಞೆ, ಅವರಿಗೆ ಸಮಯ ಪ್ರಜ್ಞೆಯನ್ನು ಆ, ತಿಳಿಸಿಕೊಡಲು ಮತ್ತು ಈ ರಜಾ ದಿನಗಳಲ್ಲಿ ಮೋಜಿನಿಂದ, ಅತ್ಯಂತ ಹುಮ್ಮಸ್ಸಿನಿಂದ ಸಂಗೀತದಲ್ಲಿ ತೊಡಗಿ ತಮ್ಮ ಸ್ಮರಣ ಶಕ್ತಿಯನ್ನ ಸುಧಾರಿಸಿಕೊಳ್ಳಲು ಮತ್ತು ತಮ್ಮ ಸಮಯವನ್ನ ಸದ್ವಿನಿಯೋಗಗೊಳಿಸಿಕೊಳ್ಳಲು ಈ ಒಂದು ಸಂ- ಸಂಗೀತದ ಬೇಸಿಗೆ ಶಿಬಿರವನ್ನ ನಾ- ನಾವು ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಏನಂದ್ರೆ, ಸಂಗೀತವನ್ನ ನಮ್ಮ ಭಾಗದಲ್ಲಿ, ಅಂದ್ರೆ ಸಂಕೇಶ್ವರ ಹುಕ್ಕೇರಿ ಭಾಗದಲ್ಲಿ ಅದನ್ನ ಪ್ರಚುರಪಡಿಸುವುದು. ಅದರಲ್ಲಿಯೂ ಒಂದು ತಿಂಗಳವರೆಗೆ ಸಂಗೀತವನ್ನು ಕಲಿಯಲಾಗುವುದಿಲ್ಲ. ಆದರೂ ಕೂಡ ನಾನು ಗರಿಷ್ಠ ಮಟ್ಟದಲ್ಲಿ ಪ್ರಯತ್ನ ಮಾಡಿ ಮಕ್ಕಳಿಗೆ ಸ್ಕೇಲ್, ರಿದಮ್, ತಾಳಜ್ಞಾನ ಹಾಗೂ ಪ್ರೊನೌನ್ಸಿಯೇಷನ್ ಅಂದರೆ ಉಚ್ಚಾರಣೆ ಮತ್ತು mic holding skill, live music, ಅದರ ಜೊತೆಗೆ ಶಾಸ್ತ್ರೀಯ ಸಂಗೀತದ ಬೇಸಿಕ್ ಕೆಲವು ನಿಯಮಗಳನ್ನ ಹೇಳಿಕೊಡ್ತೇನೆ. ಸಾಧ್ಯವಾದಷ್ಟು ನನ್ನ ಕಡೆಯಿಂದ ಪ್ರಯತ್ನ ಮಾಡಿ ಮಕ್ಕಳನ್ನು ಸ್ವತಃ ಒಬ್ಬರೇ ನಿಂತು ಹಾಡುವಂತೆ ತಯಾರು ಮಾಡಿ ಕಟ್ಟ ಕಡೆಗೆ ಕೊನೆಯ ದಿನಕ್ಕೆ ಒಂದು ದೊಡ್ಡ ಪ್ರಮಾಣದ ಕಾರ್ಯಕ್ರಮವನ್ನು ಮಾಡಿ ಆ ಸಂಗೀತ ತರಬೇತಿಯನ್ನು ಪಡೆದಂತಹ ಬೇಸಿಗೆ ಶಿಬಿರದಲ್ಲಿ ತಯಾರಾದಂತಹ ಆ ವಿದ್ಯಾರ್ಥಿಗಳಿಗೆ ಸರ್ಟಿಫಿಕೇಟ್ಗಳನ್ನ ನಮ್ಮ ಸ್ವರ ಸಾಧನಾ ಟೀಮ್ ವತಿಯಿಂದ ಅವರಿಗೆ ಪ್ರೋತ್ಸಾಹ ರೂಪದಲ್ಲಿ ನೀಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಸಂಗೀತದ ಒಂದು ಕಾರ್ಯಕ್ರಮ ಅಂದ್ರೆ ಬಾಲಿವುಡ್ ಸಿಂಗಿಂಗ್ ಕಾಂಪಿಟಿಷನ್ ಕೂಡ ನಾವು ಹಮ್ಮಿಕೊಳ್ಳಲಿದ್ದೇವೆ. ಸೊ ಅದಕ್ಕಾಗಿ ಬಹಳಷ್ಟು ಜನ ನಮ್ಗೆ ಏನ್ ಮಾಡಿದ್ದಾರೆ, ಪ್ರೋತ್ಸಾಹ ರೂಪದಲ್ಲಿ ಸಹಾಯ ಹಸ್ತವನ್ನ ನೀಡಿದ್ದಾರೆ. ಅದರಲ್ಲಿ ಪ್ರಪ್ರಥಮ ಪ್ರಥಮವಾಗಿ ರವತಿ ಮೇಡಮ್ ಅವರು ಹಾಗೂ ನಮ್ಮ ಇನ್ನರ್ ಇನ್ನರ್ ವೀಲ್ ಕ್ಲಬ್ ಮೇಡಮ್ ಆಗಿರುವಂತಹ ರೇವತಿ ಮೇಡಮ್ ಅವರು, ಹಾಗೆ ಸಾಕಷ್ಟು ಜನ ಹೆಣ್ಣು ಮಕ್ಕಳು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಅತ್ಯಂತ ಆಸಕ್ತಿಯಿಂದ ಮತ್ತು ಚಟುವಟಿಕೆಯಿಂದ ನಮ್ಮ ಸ್ವರ ಸಾಧನಾ ಟೀಮ್ನ ಎಲ್ಲ ಸದಸ್ಯರು ಈ ಒಂದು ಶಿಬಿರದಲ್ಲಿ ಪಾಲ್ಗೊಂಡು ಮಕ್ಕಳಿಗೆ ಪ್ರೋತ್ಸಾಹವನ್ನ ನೀಡ್ತಾ ಇದ್ದಾರೆ. ಆದ್ದರಿಂದ ಇದರ ಸದುಪಯೋಗವನ್ನ ನಮ್ಮ ಸಂಕೇಶ್ವರದ ಸುತ್ತಲಿನ ಎಲ್ಲ ವಿದ್ಯಾರ್ಥಿಗಳು, ಮಹಿಳೆಯರು, ವೃದ್ಧರು ಹಾಗೂ ಯುವಕರು, ಯುವತಿಯರು ಪಡೆದುಕೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇನೆ. ರಿದಮ್.
ಮಾಡಿರೋ ಸತ್ಯ ನುಡಿಯುವುದೇ ದೇವಲೋಕ.